ಚಂದ್ರ ಅವರು ಕೂತ್ಕೊಂಡು ಮಾತಾಡ್ತಾರೆ.
ಸನ್ಮಾನ್ಯ ಗೃಹ ಸಚಿವರು ಒಳ್ಳೆ ಪಾಯಿಂಟ್ ಹೇಳವ್ರೆ. ನಾನು ಮರ್ತೋಗ್ಬಿಟ್ಟಿದ್ದೆ, ಅದು ಬರ್ಕೊಂಡಿರ್ಲಿಲ್ಲ. ಅಕಸ್ಮಾತ್ ಅಲ್ಲಿ ಏನು ಇಲ್ಲ ಅಂತ ಹೇಳಿದ್ರೆ, ಇಲ್ಲ ಅಂದಿದ್ರೆ ಅವನ ಮೇಲೆ ಆಕ್ಷನ್ನು ತಗೊಂಬೋದಲ್ಲ ನಾವು ಅಂತ ಸೆಕ್ಷನ್ನು ಕೂಡ ಹೇಳಿದ್ದಾರೆ. ನನಗೀಗ ಬಂದ ಸುದ್ದಿ, ಈಗ ಅವನು ಹೇಳಿದಾನಂತೆ, ನಾನು ತಮಿಳ್ನಾಡಲ್ಲಿದ್ದೆ, ನನಗೇನು ಗೊತ್ತಿಲ್ಲ, ನಾನು ಮನೆ ಕಟ್ಸ್ಕೊಡ್ತೀನಿ ಅಂತ ಹೇಳಿದ್ರು, ನನಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು.
ಓಕೆ,
ಅದ್ಯಾರೋ ಒಬ್ಬ ಲೇಡಿ ಬಂದ್ಲು, ನನಗೆ ಭಯ ಆಯಿತು. ಅವಳು ಸ್ಟೇಟ್ಮೆಂಟ್ ಕೊಟ್ಮೇಲೆ ನನಗನ್ನಿಸ್ತು ಇವಳು ಹೇಳೋದು ಎಲ್ಲನೋ ಒಂದು ನನಗೆ ಮೂಳೆ ಸಿಗುತ್ತೆ, ನಾನು ಕೊಡ್ಬೋದು ಅಂತ. ಈಗ ನನಗೆ ಬರ್ತಾ ಇದೆ, ಟಿವಿಗಳಲ್ಲೆಲ್ಲ ಬರ್ತಾ ಇದೆ.
ಆಯ್ತು, ಅದು ಈಗ ಇಲ್ಲಿ ಮಾತಾಡಿ.
ಅದು ಅಲ್ಲ ಹೇಳಿದ್ದು ಇವರು ಏನು ಇಲ್ಲ ಅಂದರೆ ಇವರು ಎಷ್ಟು ಅಂದರೆ ನಮ್ಮ ಪರಮೇಶ್ವರ್ ಅವರು ಎಷ್ಟು ಕೂಲಾಗಿ ಆ ಬೆಣ್ಣೆ ಒಳಗಡೆ ಕೂದಲು ತೆಗೆದಾರ ಹೇಳ್ತಾವ್ರೆ, ರೆಡಿ ಮಾಡ್ಕೊಂಬಂದು. ಇಡೀ ರಾಜ್ಯದಲ್ಲಿ ಗೃಹ ಸಚಿವರೇ, ಇಡೀ ರಾಜ್ಯದಲ್ಲಿ ಸುಮಾರು 3-4 ಲಕ್ಷ ಜನ ಹೋರಾಟ ಮಾಡ್ತಾ ಇದ್ದಾರೆ, ಬೀದಿಗಿಳಿದು ಧರಣಿ ಮಾಡ್ತಾ ಇದ್ದಾರೆ. ಇದೇನು ನಿಮ್ ಕಣ್ಣು ಕಾಣಿಸಲ್ವಾ ಸರ್ಕಾರ ಕಣ್ಣಿಗೆ? ಏನು ಇಲ್ಲ, ಏನು ಇಲ್ಲ. ಅಗದಿದ್ದೀರಲ್ಲ ಕಾಡ್ನೆಲ್ಲ ಹೋಗಿ ಫಾರೆಸ್ಟ್ ಪರ್ಮಿಷನ್ ತಗೊಂಡಿದ್ದೀರಾ ನೀವು? ಯಾರು ಪರ್ಮಿಷನ್ ಕೊಟ್ರು ನಿಮ್ಗೆ? ಕೋರ್ಟಲ್ಲಿ ಹೇಳಿದ್ರಾ? ನಾನು ಕೇಳ್ತಾ ಇದ್ದೀನಿ, ಕಂಪ್ಲೇಂಟು ಕೊಟ್ಟಾಗ ಪೊಲೀಸರು ಹೋಗಿ ಕೋರ್ಟಲ್ಲಿ ನನಗಿರೋ ಮಾಹಿತಿ ಪ್ರಕಾರ ಪೊಲೀಸರು ಈ ಕೇಸನ್ನ ಈ ಸೆಕ್ಷನ್ ಪ್ರಕಾರ ನಾವು ಮಾಡಕ್ ಬರಲ್ಲ, ನೀವು ಅನುಮತಿ ಕೊಟ್ರೆ ಮಾಡ್ತೀನಿ ಅಂತ ಹೇಳಿದ್ದೀರ, ಕೇಳಿದ್ದಾರೆ ಪೊಲೀಸರು. ಕೋರ್ಟು ಪರ್ಮಿಷನ್ ಕೊಟ್ಟಿದೆ, ನೀವು ತನಿಖೆ ಮಾಡಿ ಅಂತ ಕೊಟ್ಟಿದ್ದಾರೆ. SIT ಮಾಡಿ ಅಂತ ಕೊಟ್ಟಿದ್ದಾರಾ? ನನ್ನ ಪ್ರಶ್ನೆ, SIT ಮಾಡಿಕೊಟ್ಟಿದ್ದಾರಾ? ಹಾಗಾದ್ರೆ ಇಡೀ ರಾಜ್ಯದಲ್ಲಿ ನಾನು ಗೃಹ ಸಚಿವನಾಗಿದ್ದೆ, ಇಡೀ ರಾಜ್ಯದಲ್ಲಿ 1,000 ದಿನ 1,000 ಕಂಪ್ಲೇಂಟ್ ಬರ್ತತೆ,
ಆಯ್ತು, ನೀವ್ಯಾಕೆ ಎಲ್ಲಿ ಮಾತಾಡ್ತೀರಿ? ಸರ್ಕಾರ ಉತ್ತರ ಕೊಡ್ತಾ ಇಲ್ಲ.
1,000 ಕಂಪ್ಲೇಂಟ್ ಬರ್ತದೆ ಡೈಲಿ. ಗೃಹ ಸಚಿವರಿಗೆ, ಮುಖ್ಯಮಂತ್ರಿಗೆ 1,000 ಕಂಪ್ಲೇಂಟ್ ಬರ್ತತೆ. ನನ್ನ ಮಗನ್ನ ಹೊಡೆದಾಕಿದ್ರು, ನನ್ನ ಮಗ ಕೊಲೆ ಮಾಡಿದ್ರು, 1,000 ಬರ್ತೈತೆ.
ಓಕೆ,
ಹಂಗಾರೆ 1,000ಕ್ಕೂ SIT ಮಾಡಿದ್ದೀರಾ? ಇದಕ್ಕೆ ಯಾಕೆ ಮಾಡಿದ್ರಿ? ಇದಕ್ಕೆ ಯಾಕೆ ಮಾಡಿದ್ರಿ? ಇವತ್ತು ಧರ್ಮಸ್ಥಳದ ಮಾನ ಹರಾಜಾಯ್ತಲ್ಲ, ಕಟ್ಕೊಡ್ತೀರಾ ನೀವು?
ಅಶೋಕ್ ಅವರೇ, SIT ಯಾವ ಕಾರಣಕ್ಕಾಗಿ ಮಾಡಿದಾರೆ ಅಂತ ಹೇಳಿದ್ದಾರೆ.
ಈ ಸರ್ಕಾರ ಕಟ್ಕೊಡ್ತೀರಾ ಹೇಳಿ? ಧರ್ಮಸ್ಥಳದ ಮಾನ ಹರಾಜಾಗಿದೆ, ಇವತ್ತು ಕಟ್ಕೊಡ್ತೀರಾ ನೀವು ಸರ್ಕಾರ?
Because of the scientific reason.
ಓಕೆ.
ಇದರಿಂದ ಯಾರಿದ್ದಾರೆ ನಮ್ಗೆ?
Because of the scientific reason,
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ,
ಇವನಲ್ಲ, ಇವನ್ ಯಾರೋ ಇವನ್ ಬಿಟ್ಬಿಡಿ, ಇವನಲ್ಲ ಮುಖ್ಯ. ಇದರಿಂದ ಇರುವಂತ ಕುತಂತ್ರ
ವೈಜ್ಞಾನಿಕ
ಇವೆಲ್ಲವೂ
ಯಾವುದು?
ಕಾರಣಗಳಾಗಿ SIT ಮಾಡಿದ್ದೀನಿ ಅಂತ ಹೇಳಿದ್ರು
ಕೂಡ
ಇದರಿಂದ ಇರೋ
ಅವರು.
ಮಾನ್ಯ
ಅವ್ರು
ಸುಮ್ಮನೆ ಇವರು
ಕುತಂತ್ರ ಯಾವುದು?
ಮಾಡಲಿಲ್ಲ.
ಇದರಿಂದ ಇರೋ ಗ್ಯಾಂಗ್ ಯಾವುದು?
ಹೇಳ್ತಾರೆ SIT ಮಾಡಿದನ್ನು ಸ್ವಾಗತ ಮಾಡ್ತೀವಿ ಅಂತ,
ಅದು ಬೇಕು ನಮ್ಗೆ.
ನಾಯಕರ ಗಮನಕ್ಕೆ ತರ್ತೇನೆ,
ಅವರು ಕೂಡ ಸ್ವಾಗತ ಮಾಡಿದ್ದಾರೆ.
ಇದರಿಂದ ಷಡ್ಯಂತ್ರ. ಈಗ ಡಿ ಕೆ ಶಿವಕುಮಾರ್ ಅವ್ರು ಹೇಳಿದ್ದಾರೆ, ನಾನು ಅವ್ರಿಗೆ ಬೆಂಬಲ ಕೊಡ್ತೀನಿ.
ಇವೆಲ್ಲವೂ ನಡೀತಾ ಇರೋದು ಕೋರ್ಟಿನ ಆದೇಶದ ಮೇಲೆ
ಡಿ ಕೆ ಶಿವಕುಮಾರ್ ಅವ್ರಿಗೆ,
ಅಧ್ಯಕ್ಷರೇ.
ನಡೀತಾ ಇದೆ.
ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ಬೆಂಬಲ ಕೊಡ್ತೀನಿ ನಾನು.
ಯಾವುದನ್ನು ಕೂಡ ಕೋರ್ಟ್ ಇಲ್ಲದೆ, ಕೋರ್ಟಿನ
ಷಡ್ಯಂತ್ರ ಇದೆ ಅಂತ. ಅವರು ಷಡ್ಯಂತ್ರ
ಸಚಿವರು
ಅನುಮತಿ ಇಲ್ಲದೆ ನಾವು
ಯಾರು ಅಂತ
ಮಾತಾಡ್ತಿದ್ದಾರೆ,
ಯಾವುದು ಮಾಡ್ತಾ ಇಲ್ಲ.
ಹೇಳ್ಬೇಕು, ಬಹಿರಂಗ ಪಡಿಸ್ಬೇಕು.
ಸಚಿವರು ಮಾತಾಡ್ತಿದ್ದಾರೆ ಇವರು.
ಡಿ ಕೆ ಶಿವಕುಮಾರ್ ಅವರು ಷಡ್ಯಂತ್ರನ ಬಹಿರಂಗ ಪಡಿಸ್ಬೇಕು.
ಆಯ್ತು, ಈಗ ಸಬ್ಜೆಕ್ಟ್ ಚರ್ಚೆ
ಕೋರ್ಟಿನ ಅನುಮತಿ
ಇಲ್ಲ, ನಾವು ಬಿಡಲ್ಲ.
ಮಾಡಿ. ಅವರು ಹಾಗೆ ಹೇಳಿದ್ರು, ಇವರು
ಮೇಲೆ ಇದೆಲ್ಲ ನಡೀತಾ ಇರೋದು.
ಅವರು ಈ
ಹೀಗೆ ಹೇಳಿದ್ರು,
ಕೋರ್ಟಿನ
ಷಡ್ಯಂತ್ರ
ಟಿವಿಯಲ್ಲಿ ಬಂತಂತ ಹೇಳಿದ್ರೆ
ಪರ್ಮಿಷನ್ ತಗೊಂಡೇ ಮಾಡ್ತಾ
ಇಲ್ಲ.
ಆಗ್ತದ?
ಇದೀವಿ, ಕೋರ್ಟ್
ಯಾಕೆ ಹೇಳಿದ್ರು ಅವರು?
ಈ ವಿಷಯ ಬಗ್ಗೆ ಚರ್ಚೆ ಮಾಡಿ, ಅವ್ರು ಉತ್ತರ ಕೊಡ್ತಾರೆ.
ಇಲ್ಲದೆ ಯಾವುದು ಮಾಡ್ತಾ ಇಲ್ಲ.
ಅವ್ರು ಯಾಕೆ ಹೇಳಿದ್ರು? ಡಿ ಕೆ ಶಿವಕುಮಾರ್ ಅವರು ಷಡ್ಯಂತ್ರ ಅಂತ ಹೇಳಿದ್ರಲ್ಲ, ಬಹಿರಂಗ ಪಡಿಸಿ.
ಓಕೆ, ನೆಕ್ಸ್ಟ್.
ಸದನದಲ್ಲಿ ಇದ್ದಾರೆ, ಬಹಿರಂಗ ಪಡಿಸಿ ಹೇಳಿ ಯಾರು ಷಡ್ಯಂತ್ರ ಮಾಡಿದ್ದಾರೆ. ನಾನು 100 ಶಿವಕುಮಾರ್ ಧರ್ಮಸ್ಥಳದ ಪರವಾಗಿದ್ದಾರೆ
ನೋಡಪ್ಪ ಅಶೋಕ್.
ಹೋಗ್ಯಬ್ಬ,
ಅಂತ. ಆ 101ನೇ ಶಿವಕುಮಾರ್ ಇವಾಗ ಹೇಳಿ ಯಾರ ಷಡ್ಯಂತ್ರ ಇದ್ದಾರೆ ಅಂತ ಧೈರ್ಯವಾಗಿ ಹೇಳಿ.
ಆಯ್ತು, ಹೇಳಿದ್ರೆ ಮಾತಾಡ್ದಲ್ಲ.